ಹುಬ್ಬಳ್ಳಿಯಲ್ಲಿ ತಂದೆಯಿಂದಲೇ ಗರ್ಭಿಣಿ ಮಗಳ ಹತ್ಯೆ ಸಂಬಂಧ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿಯಲ್ಲಿದೆ ಇನಾಂ ವೀರಾಪುರ ಗ್ರಾಮ. ಮೃತ ಮಾನ್ಯಾಳ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಇನ್ನೊಂದು ಕಡೆ ವಿವೇಕಾನಂದ ಕುಟುಂಬಸ್ಥರು, ಮಾನ್ಯ ಗಂಡನ್ ಫ್ಯಾಮಿಲಿಯವರು ಕೂಡ ಭೀತಿಯಲ್ಲಿದ್ದಾರೆ. ಯಾಕಂದ್ರೆ ಬೆಚ್ಚಿ ಬೀಳಿಸುವಂತ ಒಂದೊಂದೇ ಅಂಶಗಳು ಈ ಕೊಲೆ ಆದ್ಮೇಲೆ ಬೆಳಕಿಗೆ ಬರ್ತಾ ಇದೆ. ಮಗಳು ಪ್ರೀತಿಸಿ ಮದುವೆ ಆಗಿದ್ದು ತಂದೆಗೆ ಇಷ್ಟ ಇರಲಿಲ್ಲ, ಅದರಲ್ಲೂ ದಲಿತ ಕುಟುಂಬದ ಹುಡುಗನನ್ನ ಮದುವೆ ಆಗಿದ್ದು ಇಷ್ಟ ಇರಲಿಲ್ಲ. ಹಂಗಾಗಿ ಊರಿಗೆ ಬರ್ತಾ ಇದ್ದಂಗೆ ಫಸ್ಟು ವಿವೇಕಾನಂದ ಫ್ಯಾಮಿಲಿಯನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಯಾವಾಗ ಅವರೆಲ್ಲ ತಪ್ಪಿಸ್ಕೊಂಡ್ರು, ವಿವೇಕಾನಂದ ತಂದೆ ವಿವೇಕಾನಂದ ಎಲ್ಲ ತಪ್ಪಿಸ್ಕೊಂಡ್ರು. ಫೈನಲಿ ಮಗಳನ್ನ ಟಾರ್ಗೆಟ್ ಮಾಡಿ ಕೊಚ್ಚಿದ್ದಾರೆ. ಗರ್ಭಿಣಿ ಅಂತಾನೂ ನೋಡಿಲ್ಲ, ಒಂದು ಕರುಣೆಯನ್ನು ತೋರಿಸಿಲ್ಲ, ಆಕೆ ಮೃತಪಟ್ಟಿದ್ದಾಳೆ. ಈಗ ಮತ್ತೆ ಎಲ್ಲಿ ದಾಳಿ ಆಗ್ಬಿಡುತ್ತೆ ಅಂತ ಹೇಳಿ ವಿವೇಕಾನಂದ ಕುಟುಂಬಸ್ಥರಿದ್ದಾರೆ. ಹೀಗಾಗಿ ಊರ್ ಬಿಟ್ಟು ಸಂಬಂಧಿಕರ ಮನೆಯಲ್ಲಿ ವಾಸ್ತವ್ಯ ಹೂಡ್ತಾ ಇದ್ದಾರೆ. ವಿವೇಕಾನಂದ ದೊಡ್ಡಮನಿ ಕೊಲೆಯಾದ ಮಾನ್ಯಾಳ ಪತಿ ವಿವೇಕಾನಂದ ನಿವಾಸದ ಬಳಿಯಲ್ಲಿ ಪೊಲೀಸರು ಬಂದೋಬಸ್ತ್ ಕೈಗೊಂಡಿದ್ದಾರೆ. ಮತ್ತೊಂದು ಕಡೆ ಆರೋಪಿ ಪ್ರಕಾಶ್ ಪಾಟೀಲ್ ಕೂಡ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಬಂಧನ ಭೀತಿಯಲ್ಲಿ ಮನೆ ಬಿಟ್ಟು ಪ್ರಕಾಶ್ ಹೋಗಿದ್ದಾರೆ. ಅಂದ್ರೆ ಮಾನ್ಯ ತಂದೆ ವಿವೇಕಾನಂದನ ಇಡೀ ಕುಟುಂಬವನ್ನ ಟಾರ್ಗೆಟ್ ಮಾಡಿದ್ದು ಆರೋಪಿ ಪ್ರಕಾಶ್ ಗೌಡ ಪಾಟೀಲ್. ಗ್ರಾಮದ ಆಯಕಟ್ಟಿನ ಸ್ಥಳಗಳಲ್ಲೂ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಇನ್ನು ಇನಾಂ ವೀರಾಪುರ ಗ್ರಾಮದಲ್ಲಿ ಪರಿಸ್ಥಿತಿ ಹೆಂಗಿದೆ ವಿವರಣೆಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡೋಣ.
ಮರ್ಯಾದ ಹತ್ಯೆಗೆ ಬಲಿಯಾದಂತಹ ಮಾನ್ಯಾಳ ಅಂತ್ಯಕ್ರಿಯೆ ನೆರವೇರಿದೆ. ಗ್ರಾಮದಲ್ಲಿ ಏನು ಇನಾಮ್ ವೀರಾಪುರ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಒಂದು ರೀತಿಯಲ್ಲಿ ಏನು ಅವರ ಮನೆ ಬಳಿ ಅಂತೂ ಸ್ಮಶಾನ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಏನು ಇಲ್ಲಿ ಒಂದು ರೀತಿಯಲ್ಲಿ ಏನು ಒಂದು ಗ್ರಾಮದಲ್ಲಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ವಾತಾವರಣ ನಿರ್ಮಾಣವಾಗಿದೆ. ಈಗೇನು ಏನು ವಿವೇಕಾನಂದ ಇದ್ದಾನೆ, ಅವರ ಮನೆ ಬಳಿ ಇದ್ದೇವೆ ನಾವು, ನೋಡ್ತಾ ಇರ್ಬೋದು. ಇಲ್ಲಿ ಪೊಲೀಸ್ ಬಂದೋಬಸ್ತ ನಿಯೋಜನೆ ಮಾಡಲಾಗಿದೆ. ಈಗೇನು ಕೃತ್ಯ ನಡೆದಂತಹ ಸ್ಥಳ ಇದೇ ಆಗಿದೆ. ಇಲ್ಲಿ ಏನು ಮನೆಯಲ್ಲಿ ಯಾರೂ ಸಹ ಇಲ್ಲ. ಮನೆಯಲ್ಲಿ ಏನು ನಿನ್ನೆ ಏನು ಅಂತ್ಯಕ್ರಿಯೆ ನೆರವೇರಿಸಿದ್ರು. ಅಂತ್ಯಕ್ರಿಯೆ ನೆರವೇರಿಸಿದಂಥ ಸಂದರ್ಭದಲ್ಲಿ ಏನು ಅವ್ರ ಕುಟುಂಬಸ್ಥರು ಏನು ವಿವೇಕಾನಂದ ಇರ್ಬೋದು ಮತ್ತು ಅವರ ಇತರೆ ಕುಟುಂಬಸ್ಥರು ಸಹ ಪಾಲ್ಗೊಂಡಿದ್ರು. ರಕ್ತದ ಇಲ್ಲೆಲ್ಲವೂ ಸಹ ರಕ್ತದ ಕಲೆ ಎಲ್ಲವೂ ಆಗಿತ್ತು. ನಿನ್ನೆ ನಾವು ನಿನ್ನೆ ತೋರಿಸಿದಂಥ ಸಂದರ್ಭದಲ್ಲಿ ಇದೆಲ್ಲವೂ ಈಗೇನಂದ್ರೆ ಅದನ್ನೆಲ್ಲ ಸ್ವಚ್ಛ ಮಾಡಿದ್ದಾರೆ ಕುಟುಂಬಸ್ಥರು. ಧಾರ್ಮಿಕ ವಿಧಿವಿಧಾನಗಳನ್ನ ಇಲ್ಲಿ ಪೂರೈಕೆ ಮಾಡಲಾಗಿದೆ ಮತ್ತು ಅದೆಲ್ಲವನ್ನು ಸಹ ನಿನ್ನೆನೆ ಪೂರೈಸಿಬಿಟ್ಟು ಅವರು ಏನು ಕುಟುಂಬಸ್ಥರು ಎಲ್ಲ ಇಲ್ಲಿಂದ ಹೊರಟು ಹೋಗಿದ್ದಾರೆ. ಮತ್ತು ಬೇರೆ ಬೇರೆ, ಯಾಕಂದ್ರೆ ಇಲ್ಲೇನೋ ವಿವೇಕಾನಂದ ಸಹ ಬೇರೆ ಊರಿನಲ್ಲಿನೇ ಉಳ್ಕೊಂಡಿದ್ದಾನೆ. ಇಲ್ಲಿ ಒಂದು ರೀತಿಯಲ್ಲಿ ಆ ಇಡೀ ಕುಟುಂಬಕ್ಕೆ ಒಂದು ಆತಂಕದ ವಾತಾವರಣ ಇರೋ ಹಿನ್ನೆಲೆಯಲ್ಲಿ ಅವ್ರು ಯಾರೂ ಸಹ ಇಲ್ಲಿ ಉಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂದ್ರೆ ಈಗ ಒಂದು ಒಂದು ಯಾಕಂದ್ರೆ ಈಗೇನು ಮೇಲ್ವರ್ಗದವರು ಏನು ಒಂದು ಕುಟುಂಬ ಈ ರೀತಿ ಒಂದು ಅಟ್ಯಾಕ್ ಮಾಡಿ ಏಕಾಏಕಿ ಮಾಡಿರೋದ್ರಿಂದಾಗಿ ಒಂದು ರೀತಿಯಲ್ಲಿ ಏನು ದಲಿತ ಸಮುದಾಯಕ್ಕೆ ಸೇರಿದಂತಹ ಈ ಏನು ವಿವೇಕಾನಂದನ ಕುಟುಂಬದಲ್ಲಿ ಒಂದು ಆತಂಕ ಮನೆ ಮಾಡಿದೆ. ಹಾಗಾಗಿನೇ ಆ ಒಂದು ಭೀತಿಯಲ್ಲಿನೇ ಯಾರೂ ಸಹ ಮನೆಯಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಸಿ ಸಿ ಕ್ಯಾಮ್ರಾ ಅಂದ್ರೆ ಇದೆಲ್ಲವನ್ನೂ ಸಹ ಕ್ಯಾಮ್ರಾನು ಕಿತ್ಕೊಂಡು ಹೋಗಿದ್ದಾರೆ ಮತ್ತು ಹಾರ್ಡ್ ಡಿಸ್ಕ್ ಕಿತ್ಕೊಂಡು ಹೋಗಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಎಲ್ಲ ಅದನ್ನು ಏನೇನಿದೆ ಇಲ್ಲಿ ನೋಡಿಕೊಂಡು ಅದು ಏನು ಮತ್ತು ಸಾಕ್ಷಿಗಳನ್ನು ಸಹ ಇಡ್ ಇಡಬಾರ್ದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವರು ಏನು ಪ್ರಕಾಶ್ ಗೌಡ ಪಾಟೀಲ್ ಇರ್ಬೋದು ಮತ್ತು ಅವರು ಏನು ಯಾರು ಬಂದಿದ್ರು ಅವರು ಅದನ್ನೆಲ್ಲವನ್ನು ಸಹ ಕಿತ್ಕೊಂಡು ಹೋಗಿದ್ದಾರೆ. ಇಲ್ಲಿ ಏನು ಮನೆಯಲ್ಲಿ ಯಾರೂ ಸಹ ಇಲ್ಲ. ಒಂದು ರೀತಿಯಲ್ಲಿ ಆ ನೀರವ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಏನು ಕುಟುಂಬಸ್ಥರು ಸಹ ಈಗ ಕೆಲವೊಬ್ರು ಆಸ್ಪತ್ರೆಯಲ್ಲಿ ಬಳಿ ಇದ್ದಾರೆ. ಯಾಕಂದ್ರೆ ಇಲ್ಲಿ ಆಸ್ಪತ್ರೆಯಲ್ಲಿ ಇನ್ನೂ ಏನು ಘಟನೆಯಲ್ಲಿ ಗಾಯಗೊಂಡಿದ್ದಾರೆ ಅವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಅದರಲ್ಲಿ ಒಬ್ಬರ ಸ್ಥಿತಿ ಕಂಡೀಷನ್ ತುಂಬಾ ಚಿಂತಾಜನಕವಾಗಿದೆ. ಇನ್ನು ಉಳಿದವ್ರಿಗೂ ಸಹ ಏನು ಖಾಸಗಿ ಆಸ್ಪತ್ರೆಯಲ್ಲಿ, ಹುಬ್ಬಳ್ಳಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಘಟನೆ ಹಿನ್ನೆಲೆಯಲ್ಲಿ ಇಲ್ಲೇನು ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಸಹ ನಿಯೋಜನೆ ಮಾಡಲಾಗಿದೆ. ಬರೀ ಅವ್ರ ಮನೆ ಅಂತಲ್ಲ, ಇಡೀ ಗ್ರಾಮದಲ್ಲಿ ಬೇರೆ ಬೇರೆ ಕಡೆ ಒಂದು ಪೊಲೀಸ್ ಸಿಬ್ಬಂದಿನ ನಿಯೋಜನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಮತ್ತು ಒಂದು ಕಡೆ ಏನು ಪ್ರಕಾಶ್ ಗೌಡ ಪಾಟೀಲ್ ಮನೆಯಲ್ಲೂ ಸಹ ಯಾರೂ ಇಲ್ಲ, ಅಲ್ಲೂ ಸಹ ಎಲ್ಲರೂ ಮನೆಗೆ ಬೀಗ ಹಾಕಿ ಹೊರಟು ಹೋಗಿದ್ದಾರೆ. ಮಾನ್ಯಾಳ ಸಾವು ಏನು ಮರ್ಯಾದೆ ಹತ್ಯೆ ಏನು ಮಾನ ಮನುಕುಲವೇ ತಲೆ ತಗ್ಗಿಸುವಂತ ಘಟನೆ ನಡೆದಿದೆ. ಆ ಹಿನ್ನೆಲೆಯಲ್ಲಿ ಇಡೀ ಒಂದು ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಅಶೋಕ್ ಜೊತೆ ಶಿವರಾಮ ಸೂರಿ, News eighteen Hubballi.